ಎಲ್ಲರಿಗೂ ನಮಸ್ಕಾರ, ರಮ್ಯಾ ಕುಮಾರ್ ಕ್ರಿಯೇಷನ್ಗೆ ಸ್ವಾಗತ. ಇವತ್ತಿನ ಲಾಗ್ಸ್ ಏನಪ್ಪ ಅಂತಂದರೆ, ನಾವು ಮನೆ ಶಿಫ್ಟ್ ಮಾಡ್ತಾಯಿದ್ದೀವಿ. ನಾಳೆ ಹಾಲು ಕುಸ್ಬೇಕು, ಹಾಗಾಗಿ ನಾವು ಸ್ವೀಟ್ ತೊಗೊಂಡೋಗೋಣ ಅಂತ ಬಂದ್ವಿ. KR ನಗರದಲ್ಲಿ ಇಲ್ಲಿ ಹೋಲ್ಸೇಲಾಗಿ ಸ್ವೀಟ್ ಕೊಡ್ತಾರೆ, ಅಂದರೆ ಅಲ್ಲೇ ಮಾಡಿ ಅವರೇ ಮಾಡಿ ಅವರೇ ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ಏನು ಆ ಥರ ಕಳಪೆ ಅನ್ನೋ ಥರ ಆ ಥರ ಅಲ್ಲ, ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಕಡೆಯೂ ಇವರೇ ಸ್ವೀಟೆಲ್ಲ ರವಾನೆ ಮಾಡೋದು. ಅವರು ಓನರ್ ಇರಲಿಲ್ಲ, ಅವ್ರ ಮಕ್ಕಳಿದ್ರು. ಅವರೇ ನೋಡ್ತಾ ಇದ್ದೆ ಎಷ್ಟು ಚೆನ್ನಾಗಿ ಸ್ವೀಟೆಲ್ಲ ನೀಟಾಗಿ ಪ್ಯಾಕ್ ಮಾಡಿ ತೂಕ ಹಾಕಿ ಕೊಟ್ಟರು. ಮಕ್ಕಳೇನೆ ಅವ್ರನ್ನೇ ಬಿಟ್ಟಿದ್ರು. ಇವತ್ತು ಅವರೇ ಇದ್ದರು. ನಾವು ಪ್ರತಿ ಸರಿ ಹೋದಾಗೆಲ್ಲ ಅವ್ರ ಅಪ್ಪ ಅಮ್ಮ ಇರ್ತಾರೆ, ಇವತ್ತೇನೋ ಅವ್ರ ಮಕ್ಕಳಿದ್ರು. ನಾವಿಲ್ಲಿ ಬರ್ಫಿ ತಗೊಂಡ್ವಿ, ಚೆನ್ನಾಗಿತ್ತು ಸ್ವೀಟು. ಹಂಗೆ ಬೂಂದಿ ಖಾರ ಎಲ್ಲ ಅವರು ಎಲ್ಲ ಥರ ಸ್ವೀಟು ಮಾಡಿಟ್ಟಿರ್ತಾರೆ, ಬೂಂದಿ ಖಾರ ಕೂಡ ಮಾಡಿಟ್ಟಿದ್ರು, ಸಖತ್ತಾಗಿತ್ತು. ಹಂಗೆ ಒಂದೆರಡು ತಿಂದ್ಕೊಂಡು ಬಾಯಾಡ್ಸ್ಕೊಂಡು ಬಂದ್ವಿ. ಇವರು ಯಾವ ಥರ ಸ್ವೀಟ್ ಬೇಕು ಅಂತ ಆರ್ಡರ್ ಕೊಟ್ಟರು ಕೂಡ ಮಾಡಿಕೊಡ್ತಾರೆ ಫಂಕ್ಷನ್ಗಳಿಗೆಲ್ಲ. ತುಂಬಾ ಚೆನ್ನಾಗಿರುತ್ತೆ ಇವರು ಮಾಡೋ ಸ್ವೀಟ್ಗಳೆಲ್ಲ. ಲೇಪನ್ ಬರ್ತಡೇಗೂ ಕೂಡ ಇಲ್ಲೇ ಸ್ವೀಟ್ ತರಿಸಿದ್ದು ನಾವು. ಊಟದ ಜೊತೆಗೆ ಸ್ವೀಟ್ ಕೊಡಬೇಕಲ್ಲ, ಸೊ ಹಂಗಾಗಿ. ಈಗ ಬೂಂದಿ ಖಾರ ನೋಡ್ತಿದ್ರೇ ಬಾಯಲ್ಲಿ ನೀರು ಬಂತು. ಕೊಬ್ಬರಿ ಇದು ಎಲ್ಲ ಫ್ರೈ ಮಾಡಿ ಹಾಕಿರೋದೆಲ್ಲ ಎಷ್ಟು ಸಖತ್ತಾಗಿತ್ತು ಅಂತ ನಾವು ಸ್ವಲ್ಪ ತಿಂದ್ವಿ. ಇದು ಮೋತಿಚೂರ್ ಲಡ್ಡು, ಇದು ಕೂಡ ಚೆನ್ನಾಗಿತ್ತು. ಅಲ್ಲಿ ಹೋದ್ರೆ ಸ್ವೀಟೆಲ್ಲ ಟೇಸ್ಟ್ ಮಾಡೋಕ್ಕೆ ಕೊಡ್ತಾರೆ, ತಿನ್ನೋದಕ್ಕೆ ಅಂತ ಟೇಸ್ಟ್ ಮಾಡ್ಬೋದು. ಇಲ್ಲಿ ಒಳಗಡೆ ರೂಮಲ್ಲಿದೆ ನೋಡಿ, ಇದು ಸ್ಟ್ಯಾಂಡ್ ಮಾಡಿದ್ದಾರೆ ಡ್ರಾವ್ ಥರ. ಇದರಲ್ಲಿ ಎಲ್ಲ ಥರ ಸ್ವೀಟೂ ಇರುತ್ತೆ. ನಮ್ಗೆ ಯಾವ ಥರ ಸ್ವೀಟ್ ಬೇಕೋ ಅದು ನೋಡಿ ಟೇಸ್ಟ್ ಮಾಡಿ ನಾವು ತೊಗೊಬೋದು. ನಾವಲ್ಲಿ ಜಾಸ್ತಿ ಹೊತ್ತು ಇರಲಿಲ್ಲ, ಬೇಗ ಸ್ವೀಟ್ ತೊಗೊಂಡು ಬಂದ್ಬಿಟ್ವಿ ನಾವು. ನಮಗಿನ್ನೂ ಎಕ್ಸ್ಟ್ರಾ ಕೆಲಸ ಇತ್ತು. ನಾಳೆ ಹಾಲು ಉಕ್ಕಿಸೋದ್ರಿಂದ ಬೇರೆ ಬೇರೆ ಕೆಲಸಗಳೆಲ್ಲ ಇತ್ತು. ಹೂ ತೊಗೊಬೇಕಿತ್ತು, ಕಾಯಿ ಸುಲ್ಕೊಳ್ಳೋದು, ಮತ್ತು ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋದು, ಇದೆಲ್ಲ ಇದ್ದಿದ್ದರಿಂದ ನಾವಲ್ಲಿ ಜಾಸ್ತಿ ಹೊತ್ತು ಇರೋಕ್ಕಾಗಲಿಲ್ಲ, ಬಂದ್ಬಿಟ್ವಿ. ಹಾಗೆ ಹೋಗಿದ್ದೀವಲ್ಲ ಅಂದ್ಬಿಟ್ಟು ನಾನೇ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಇವ್ರ ಹತ್ರ ಜಾಸ್ತಿನೇ ಸ್ವೀಟ್ ತೊಗೊಬೇಕು ಅಂತ ಏನಿಲ್ಲ, ಅವ್ರು ಗ್ರಾಮ್ ಲೆಕ್ಕದಿಂದ ತೊಗೊಳ್ತೀವಲ್ಲ, ಈಗ 100 ಗ್ರಾಮು, 50 ಗ್ರಾಮು, 1/4 kg, ಅರ್ಧ kg ಆ ಥರ ಎಷ್ಟು ಬೇಕಾದರೂ ತೊಗೊಬೋದು. ನೈಟೆಲ್ಲ ಹೊಂದಿಸ್ಕೊಂಡು ಬಂದಮೇಲೆ ನಾನು ಬೆಳಗ್ಗೆ ಸಂಕಷ್ಟಿ ಇತ್ತು ಭಾನುವಾರ ಅವತ್ತು. ಬೆಳಗ್ಗೆ ಬೇಗ ಎದ್ದು ಎಲ್ಲ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡಿ, ಮನೆಯಲ್ಲೂ ಇಲ್ಲೂ ಪೂಜೆ ಮಾಡಿ, ಅಲ್ಲೋಗಿ ಮತ್ತೆ ಹೊಸ ಮನೇಲಿ ಹೋಗಿ ಪೂಜೆ ಮಾಡಬೇಕಿತ್ತು ಹಾಲು ಉಕ್ಕಿಸಿ. ಹಾಗಾಗಿ ಇಲ್ಲೆಲ್ಲ ಪೂಜೆ ಆದಮೇಲೆ ಅಲ್ಲಿ ಗಣಪತಿ ಫೋಟೋ ಇತ್ತಲ್ಲ, ಆ ಗಣಪತಿ ಫೋಟೋನ ಅಲ್ಲಿಗೆ ತೊಗೊಂಡೋದ್ರು ನಮ್ಮ ಮನೆಯವರು. ನೀನು ಬೇಗ ಪೂಜೆ ಮಾಡು, ನಾನು ಅಲ್ಲೆಲ್ಲ ತೊಗೊಂಡೋಗಿ ಇಟ್ಟಿರ್ತೀನಿ ಅಂತ. ಹಾಗೆ ನಾನು ಹಂಗೆ ಪಾಯಸ ಮಾಡಿಕೊಂಡೆ, ಅಂದರೆ ಹಾಲು ಖೀರು ಮಾಡಿದೆ. ಅರ್ಶಿನ ಕುಂಕುಮಕ್ಕೆ ಬರ್ತಾರಲ್ಲ, ಸೊ ಮನೆಗೆ ಬಂದವ್ರಿಗೆ ಪಾಯಸ ಕೊಡೋಣ ಅಂದ್ಬಿಟ್ಟು ಇದನ್ನು ರೆಡಿ ಮಾಡಿ ಇಟ್ಕೊಂಡೆ, ಇಲ್ಲೇ ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಂಡೆ. ಇವಾಗ ಇಲ್ಲಿ ಇವ್ರ ಮನೆ ಹತ್ರ ಹೋಗಿ ಎಲ್ಲ ಜೋಡಿಸಿಟ್ಕೊಳ್ತಾ ಇದ್ದಾರೆ. ಸಾರಿ, ನನ್ನ ವಾಯ್ಸ್ ಕೊಡ್ತಿರೋ ಬ್ಯಾಕ್ಗ್ರೌಂಡಲ್ಲಿ ಕಾಗೆ ಜಾಸ್ತಿ ಕೂಗ್ತಾ ಇದೆ. ನಮ್ಮ ಮನೆ ಎದುರುಗಡೆ ಮರದಲ್ಲಿ ಗೂಡು ಕಟ್ಟಿದೆ ಅದು ಕಾಗೆ, ಹಾಗಾಗಿ ಅದು ಯಾಕೋ ಗೊತ್ತಿಲ್ಲ ಕೂಗ್ತಾನೆ ಇದೆ. ಅದು ಕೂಡ ರೆಕಾರ್ಡ್ ಆಗ್ತಿದೆ. ಒಳಗಡೆ ಹೋಗಿ ವಾಯ್ಸ್ ಕೊಡೋಣ ಅಂದರೆ ಲೇಪನ್ ಗಲಾಟೆ, ಜಾಸ್ತಿ ಗಲಾಟೆ ಮಾಡೋದು, ಕೂಗಾಡೋದು, ಕಿರ್ಚಾಡೋದು ಮಾಡ್ತಿದ್ದಾನೆ. ಹಾಗಾಗಿ ನಾನು ಆಚೆನೇ ಕೂತ್ಕೊಂಡು ವಾಯ್ಸ್ ಕೊಡ್ತಾಯಿದ್ದೀನಿ. ಇವಾಗ ಒಳಗಡೆ ಬಂದರು, ಹಾಗೆ ಬರಬಾರ್ದು ಅಂದ್ಬಿಟ್ಟು ತುಂಬಿದ ಕೊಡದಲ್ಲಿ ನೀರು ತಗೊಂಡೋಗ್ಬೇಕು ಅಂತ ಹೇಳ್ಬಿಟ್ಟು, ತುಂಬಿದ ಕೊಡ ತಗೊಂಡೋಗ್ಬೇಕು ಅಂದ್ಬಿಟ್ಟು ಒಳಗಡೆ ಫಸ್ಟ್ ಸ್ಟಾರ್ಟಿಂಗ್ ತೊಗೊಂಬರ್ತಿದ್ದಾರೆ. ಆಮೇಲೆ ನಾನು ಬಂದು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಫ್ರೆಂಡ್ ಫ್ಯಾಮಿಲಿನೂ ಬಂತು, ಅಶ್ವಿನಿ ಅವ್ರ ಫ್ಯಾಮಿಲಿನೂ, ಅವರು ಕೂಡ ಹೆಲ್ಪ್ ಮಾಡಿದ್ರು. 10:45 ಬೇಗ ಹಾಲು ಉಕ್ಕಿಸ್ಬೇಕು ಅಂತ ಹೇಳಿದ್ರು. ಹಂಗಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬೆಳಗ್ಗೆ ಬಂದು ಮನೆಯೆಲ್ಲ ಗುಡಿಸಿ ಮತ್ತು ಒರೆಸಿ ಹೋಗಿದ್ವಿ ರಂಗೋಲಿ ಹಾಕಿ. ಇವಾಗ ನಾನು ಮತ್ತೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ, ದೀಪ ಹಚ್ಚುತ್ತಾ ಇದ್ದೀನಿ. ದೀಪ ಹಚ್ಚಿದ ಮೇಲೆ ಹಾಲು ಉಕ್ಕಿಸ್ಬೇಕು ಅಂದ್ಬಿಟ್ಟು ಗ್ಯಾಸ್ ಒಲೆಗೆ ಪೂಜೆ ಮಾಡಬೇಕಲ್ವ, ಸೊ ಹಂಗಾಗಿ ಪೂಜೆ ಮಾಡೋಣ ಅಂದ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಇಟ್ಟು ಹೂವೆಲ್ಲ ಇಡ್ತಿದ್ದೆ. ಈ ಒಲೆ ಬಂದು ಸಿಂಗಲ್ ಒಲೆ. ಈ ಒಲೆನ ನಮ್ಮ ಹಸ್ಬೆಂಡ್ ಮೊದಲಿಂದನೂ ಇಟ್ಕೊಂಡಿದ್ರು, ಮದುವೆಗೂ ಮೊದಲಿಂದನೂ ಅವ್ರು ರೂಮ್ಸ್ ಮಾಡಿದಾಗ ಅಡುಗೆ ಮಾಡ್ಕೊಳ್ಳೋದಕ್ಕೆ ಬೇಕು ಅಂತ ಇಟ್ಕೊಂಡಿದ್ರು. ಇನ್ನೂ ಹೊಸ ಒಲೆ ಅಷ್ಟೇನು ಯೂಸ್ ಆಗಿರಲಿಲ್ಲ. ಇದನ್ನು ನಾನು ಮೇಲೆ ಎತ್ತಿಟ್ಟಿದ್ದೆ ಅಡುಗೆ ಮನೆಯಲ್ಲಿ. ಈ ಥರ ಹಾಲು ಉಕ್ಸೋ ಟೈಮಲ್ಲಿ ತೊಗೊಂಬಂದು ಇದರಲ್ಲೇ ಉಕ್ಸ್ತಾ ಇದ್ವಿ. ಆದರೆ ಇವತ್ತು ಯಾಕೋ ಅದೇನೋ ಕಿಟ್ಟ ಕಟ್ಕೊಂಡಿತ್ತು ಅನಿಸುತ್ತೆ, ಒಲೆ ನಿಧಾನ ಕುರಿತಾಯಿತ್ತು. ಎಲ್ಲ ಹಚ್ಚಿ ಪೂಜೆ ಮಾಡಿ ಒಲೆ ಹಚ್ಚಿದ್ದಕ್ಕೆ ನಿಧಾನ ಕುರಿತಾಯಿತು. ಹಾಗಾಗಿ ಮತ್ತೆ ನಾವು ಮನೆಯಲ್ಲಿ ನಾರ್ಮಲಾಗಿ ನಾವು ಯೂಸ್ ಮಾಡೋ ಒಲೆನೇ ತೊಗೊಂಬಂದು ಮತ್ತೆ ಆ ಒಲೆಗೆ ಹಚ್ಚಿ ಪೂಜೆ ಮಾಡಿ ಆ ಒಲೆಯಲ್ಲೇ ಹಾಲು ಉಕ್ಸಿದ್ವಿ. ಮಡಿಕೆನಲ್ಲೇ ಹಾಲು ಉಕ್ಕಿಸ್ಬೇಕು ಅಂತ ನಮ್ಮ ಹಸ್ಬೆಂಡ್ ಆಸೆಪಟ್ಟರು. ನಮ್ಮ ಮನೆಯಲ್ಲಿ ಮಡಿಕೆಗಳಿದ್ದು, ಆದರೆ ಇದು ಹೊಸ ಮಡಿಕೆ, ಇನ್ನೂ ಉಪಯೋಗಿಸಿರ್ಲಿಲ್ಲ. ನೀಟಾಗಿ ವಾಶ್ ಮಾಡಿಬಿಟ್ಟು ನಾನು ಮನೆಯಲ್ಲಿ ಹಂಗೆ ಎತ್ತಿಟ್ಟಿದ್ದೆ. ಈಗ ಸದ್ಯಕ್ಕೆ ಇಷ್ಟು ದೊಡ್ಡ ಮಡಿಕೆ ಇಡೋದು ಬೇಡ ಅಂದ್ಬಿಟ್ಟು ಹಂಗೆ ಎತ್ತಿಟ್ಟಿದ್ದೆ. ಇದೇ ಮಡಿಕೆ ಇದೆಯಲ್ಲ, ಇನ್ನೇನು ಪಾತ್ರೆ ತೊಗೊಳೋದು ಬೇಡ, ಮಡಿಕೆನಲ್ಲೇ ಮಾಡೋಣ, ಹಾಲು ಉಕ್ಸೋಣ ಅಂದ್ಬಿಟ್ಟು ಮಡಿಕೆನಲ್ಲೇ ಹಾಲು ಉಕ್ಸ್ತಾ ಇದ್ದೀವಿ. ಈ ಮನೆ ಆ ಮನೆಗಿಂತ ಜಾಸ್ತಿನೇ ದೊಡ್ಡದು. ಡಬಲ್ ಬೆಡ್ರೂಮ್ ಮತ್ತು ಹಾಲು, ರೂಮ್ಸು ಎಲ್ಲ ಜಾಸ್ತಿ ದೊಡ್ಡದಾಗಿದೆ. ಇಷ್ಟು ದೊಡ್ಡದು ನಮ್ಗೆ ಅವಶ್ಯಕತೆ ಇರಲಿಲ್ಲ. ಆದರೂ ಹಂಗೆ ನೋಡೋಕ್ಕೋದ್ರೆ ಒಂದು ಮನೆ ಚೆನ್ನಾಗಿದ್ರೆ ಏರಿಯಾ ಚೆನ್ನಾಗಿರಲ್ಲ, ಏರಿಯಾ ಚೆನ್ನಾಗಿದ್ರೆ ಮನೆ ಚೆನ್ನಾಗಿರಲ್ಲ, ಆ ಥರ ಎಲ್ಲ ಸಿಗುತ್ತೆ. ಹಂಗಾಗಿ ನಮಗಿದು ಎಲ್ಲ ಒಟ್ಟಿಗೆ ಚೆನ್ನಾಗಿದೆ ಅಂತ ಅನ್ನಿಸ್ತು. ಮನೆ ಸ್ವಲ್ಪ ದೊಡ್ಡದು ಅನ್ನಿಸ್ತು, ಬಿಡು ಹೋಗಲಿ ಏನಾಗಲ್ಲ. ನಮ್ಮ ಮನೆಯಲ್ಲೂ ತುಂಬಾ ಸಾಮಗ್ರಿಗಳಿದ್ದಾವೆ, ಅವೆಲ್ಲ ಇಟ್ಕೊಂಡು ಜೋಡಿಸ್ಕೊಂಡ್ರೆ ಅವಾಗಿದು ಅಲ್ಲಿಗೆ ಅಲ್ಲಿಗೆ ಸಮ ಅನಿಸುತ್ತೆ, ಏನು ಹಂಗೆ ಅನಿಸಲ್ಲ, ಇದು ಖಾಲಿ ಮನೆ ನೋಡ್ತಿರೋದಕ್ಕೆ ಫೀಲ್ ಅನಿಸುತ್ತೆ ಅಂದ್ಬಿಟ್ಟು ಆ ಥರ ಅಂದ್ಕೊಂಡ್ವಿ. ಇಲ್ಲಿ ನಾನು ಪೂಜೆ ಮಾಡಿ ಮತ್ತೆ ನಾನು ಒಲೆ ಚೇಂಜ್ ಮಾಡಿದ್ವಿ. ನಾನು ಹೇಳಿದ್ನಲ್ಲ, ಒಲೆ ಚೇಂಜ್ ಮಾಡಿದ್ವಿ. ಮನೆ ಹತ್ರ ಹೋಗಿ ಮತ್ತೆ ಒಲೆ ಎಲ್ಲ ತೊಗೊಂಬಂದು ಮತ್ತು ಅದಕ್ಕೆ ಪೂಜೆ ಮಾಡಿ ಈ ಒಲೆ ಇಟ್ವಿ. ಇನ್ನೊಂದು ಕಡೆ ನನಗೆ ಮಡಕೆ ಇಡೋದಕ್ಕೆ ಭಯ ಅನಿಸ್ತು, ಎಲ್ಲಿ ಹಾಲು ಒಡ್ಕೊಂಬಿಡುತ್ತೋ, ಫಸ್ಟ್ ಟೈಮ್ ಅಲ್ವಾ ಮಡಕೆ, ಹೊಸ ಮಡಕೆ ಬೇರೆ. ಅಂದರೆ ವಾಶ್ ಮಾಡಿ ಇಟ್ಟಿದ್ದೆ, ನೆನೆಸಿ ನೀರಲ್ಲೆಲ್ಲ ನೆನೆಸಿ ವಾಶ್ ಮಾಡಿ ಇಟ್ಟಿದ್ದೆ. ಆದರೂ ಒಂದು ಕಡೆ ಭಯ ಆಯಿತು, ಎಲ್ಲಿ ಒಡ್ಕೊಂಬಿಡುತ್ತೋ ಹಾಲು ಅಂತ. ಆದರೆ ಭಗವಂತನ ದಯೆಯಿಂದ ಏನೂ ಒಡ್ಕೊಳ್ಳಿಲ್ಲ, ಚೆನ್ನಾಗಿ ಹಾಲೆಲ್ಲ ಹೋಗ್ತು. ನಾವು ಹೊರಗಡೆ ಜ್ಯೋತಿಷ್ಯರನ್ನ ಕೇಳಿದ್ವಿ ನಾವು, ಮಡಕೆ ಇಡ್ಬೋದಾ ಅಂತ. ಮಡಕೆ ಇಡ್ಬೋದು, ಮಣ್ಣಿನ ಮಡಕೆ ಅಲ್ವಾ ಒಳ್ಳೆಯದು, ಅದು ಶ್ರೇಷ್ಠನೇ ಇಡಿ ಅಂತ ಹೇಳಿದರು. ಸೌದೆ ಒಲೆಯಲ್ಲಿ ಉಕ್ಸಿದ್ರೆ ಇನ್ನೂ ಒಳ್ಳೆಯದು, ಬಟ್ ಸೌದೆ ಒಲೆ ಈಗ ಎಲ್ಲಿ ತರೋಕ್ಕಾಗುತ್ತೆ ಅಂದ್ಬಿಟ್ಟು ನಾವು ಗ್ಯಾಸ್ ಒಲೆಯಲ್ಲೇ ಉಕ್ಸಿದ್ವಿ. ಇದು ಈಗ ನಮ್ಮ ಹಸ್ಬೆಂಡ್ ಪೂಜೆ ಮಾಡ್ತಿದ್ದಾರೆ. ಅವರು ಅದು ಇದು ಅಂತ ತಂದ್ಕೊಡೋದೇ ಆಯಿತು ಪಾಪ. ಇದು ದೇವ್ರ ಮನೆ, ಇದು ಕೂಡ ತುಂಬಾ ದೊಡ್ಡದಾಗಿ ಬಂದಿದೆ. ದೇವ್ರ ಮನೆ ದೊಡ್ಡದಾಗಿದ್ರೆ ಚೆನ್ನಾಗಿರುತ್ತೆ, ಧ್ಯಾನ ಎಲ್ಲ ಕುತ್ಕೊಂಡು ಮಾಡ್ಬೋದು, ಒಂಥರ ಖುಷಿಯಾಗುತ್ತೆ ದೇವ್ರ ಮನೆ ದೊಡ್ಡದಾಗಿದ್ದರೆ.
ಎಲ್ಲರೂ ಪೂಜೆ ಮಾಡಿದ್ದಾಯಿತು. ಇವಾಗ ಹಾಲು ಉಕ್ತಾ ಇದೆ, ಜಾಸ್ತಿನೇ ಹಾಲು ಉಕ್ತು, ಖುಷಿ ಆಯಿತು. ಒಂದೊಂದು ಸರಿ ಸುಮ್ಮನೆ ಒಂದು ರೌಂಡ್ ಉಕ್ಕಿ ಹಂಗೆ ನಿಂತೋಗ್ಬಿಡೋದು ಹಾಲು. ಬಟ್ ಇದರಲ್ಲಂತೂ ಸಣ್ಣ ಮಾಡಿದ್ರೂ ಉಕ್ತಾನೆ ಇತ್ತು ಹಾಲು. ಹಾಲು ಉಕ್ಕುವಾಗ ಈ ಥರ ಸಕ್ಕರೆ ಹಾಕಬೇಕು ಅಂತ ಹೇಳಿ ಸಕ್ಕರೆ ಹಾಕ್ತಾಯಿದ್ದೀವಿ. ಆಮೇಲೆ ಈ ಹಾಲನ್ನ ಬಂದವ್ರು ಎಲ್ರಿಗೂ ಒಂದು ಕಪ್ಪಲ್ಲಿ ಹಾಕಿ ಕೊಡಬೇಕು ಕುಡಿಯೋದಕ್ಕೆ. ಆದರೆ ನಾನು ಪಾಯಸಕ್ಕೆ ಮಿಕ್ಸ್ ಮಾಡಿಬಿಟ್ಟೆ. ನಾನು ಪಾಯಸ ತೊಗೊಂಬಂದಿದ್ನಲ್ಲ ಹಾಲು ಖೀರು, ಅದಕ್ಕೆ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಅದ್ರ ಜೊತೆನೇ ಕೊಟ್ಟೆ ತಿನ್ಕೊಂಡ್ಲಿ ಅಂದ್ಬಿಟ್ಟು.
ಕುಂಕುಮ ತಗೊಳ್ಳಿ ಮೊದಲು. ತಡ್ರಿ. ಅಮ್ಮರ್ ಕಳ್ಸೋಣ ತಡ್ರಿ, ಅವ್ರು ಹೋಗೋರು ಹೋಗ್ಲಿ ಅರ್ಜೆಂಟ್.
ಅವಳು ತಿಂಡಿ ಮಾಡಿಲ್ಲ.
ಮತ್ತೆ ಹೋಗೋಣ ನಡ, ಒಟ್ಟಿಗೆ ಹೋಗೋಣ.
ಇಲ್ಲೇ ಮದುವೆ
ಹಾಂ, ಬಿಡು, ಆಫ್ ಮಾಡಿದ್ದೀನಿ.
ತಿಂಡಿನ ಟಿಫನ್ನು ನಾವು ಏನು ಮಾಡಿರಲಿಲ್ಲ, ಟೈಮ್ ಇರಲಿಲ್ಲ ಮಾಡೋದಕ್ಕೆ. ಹಾಗಾಗಿ ಹೋಟೆಲಿಂದನೇ ಪಾರ್ಸೆಲ್ ತೊಗೊಂಬಂದು ಅದನ್ನೇ ತಿಂತಾಯಿದ್ವಿ ಎಲ್ಲರೂ. ನನ್ನ ಫ್ರೆಂಡ್ ಅಶ್ವಿನಿ ಅವರು ಇದಕ್ಕೂ ಕೂಡ ಗಿಫ್ಟ್ ತಂದು ಕೊಟ್ಟರು, ಹಾಟ್ ಬಾಕ್ಸ್ ತೊಗೊಂಬಂದು ಕೊಟ್ಟರು. ಕಂಗ್ರ್ಯಾಚುಲೇಷನ್, ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ತೊಗೊಂಬಂದು ಕೊಟ್ಟರು. ನಾನು ಇದೇನಿದು ಹಾಲು ಉಕ್ಸೋದಕ್ಕೆಲ್ಲ ಇದೇನಿದು ಗಿಫ್ಟೆಲ್ಲ ಕೊಡ್ತಿದ್ದೀರಲ್ರಿ, ನಾವೇನು ಹೊಸ ಮನೆಗೆ ಹೋಗ್ತಿದ್ದೀವಾ ಅಂತ ಹಂಗೂ ಹೇಳಿ ತಮಾಷೆ ಮಾಡ್ತಿದ್ದೆ. ಇಲ್ಲಿ ಇನ್ನೊಬ್ಬರು ಫ್ರೆಂಡ್ ಬಂದಿದ್ದರು, ಅವ್ರಿಗೂ ಅರ್ಶಿನ ಕುಂಕುಮ ಕೊಟ್ಟು, ಇನ್ನೊಬ್ಬರು ಫ್ರೆಂಡ್ ಬಂದಿದ್ದರು, ಅವ್ರಿಗೂ ಕೂಡ ಅರ್ಶಿನ ಕುಂಕುಮ ಕೊಟ್ಟೆ. ಅವರು ವಿಡಿಯೋ ಸ್ಕಿಪ್ ಆಗಿದೆ, ಮಾಡೋಕ್ಕಾಗಿಲ್ಲ. ಇವತ್ತು ಹಾಲು ಉಕ್ಸಿರೋದ್ರಿಂದ ನೈಟ್ ಇಲ್ಲೇ ಮಲ್ಕೊಬೇಕು, ಹಾಗೆ ಮನೆ ಖಾಲಿ ಬಿಡಬಾರ್ದು ಅಂತ ನೈಟ್ ಬರೋದ, ಇವಾಗ ಮನೆಗೆ ಹೋಗ ಅಡುಗೆ ಎಲ್ಲ ಮಾಡ್ಕೊಂಡು ಊಟ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಮನೆಗೆ ಹೊರಟ್ವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you for watching.